ನಮಸ್ಕಾರ. ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಒಂದು ಒಂದು ವಿಶೇಷವಾದ ಗ್ರಹಣ ಬರ್ತಿದೆ ಅಲ್ವಾ?
ಹೌದು.
ನಮ್ಮ ಕೈಯಲ್ಲಿರುವ ಈ ಮೂಲಗಳ ಪ್ರಕಾರ ಆ ಗ್ರಹಣ ವಿಶೇಷವಾಗಿ ಮಿಥುನ ರಾಶಿಯವರ ಜೀವನದಲ್ಲಿ ಮುಂದಿನ ಒಂದು ನಲವತ್ತು ದಿನಗಳ ಕಾಲ ಒಂದು ರೀತಿಯಲ್ಲಿ ಆಟದ ನಿಯಮಗಳನ್ನೇ ಬದಲಾಯಿಸಬಹುದು ಅಂತ ಹೇಳಲಾಗ್ತಿದೆ.
ಖಂಡಿತ. ಇವತ್ತು ನಾವು ಇದರ ಬಗ್ಗೆ ಸ್ವಲ್ಪ ಆಳವಾಗಿ ನೋಡೋಣ.
ಹೌದು, ನಮ್ಮ ಉದ್ದೇಶ ಕೇವಲ ವೃತ್ತಿ, ಹಣಕಾಸು, ಆರೋಗ್ಯದಲ್ಲಿ ಏನಾಗತ್ತೆ ಅಂತ ಪಟ್ಟಿ ಮಾಡೋದಲ್ಲ.
ನಿಜ. ಇಲ್ಲಿ ಒಂದು ಬಹಳ ಮುಖ್ಯವಾದ ವಿಷಯ ಇದೆ. ಅಂದ್ರೆ ಮಿಥುನ ರಾಶಿಯವರ ಅತಿದೊಡ್ಡ ಶಕ್ತಿ ಯಾವುದು? ಅವರ ಚುರುಕುತನ, ಅವರ ಸಂವಹನ, ಅವರ ವೇಗದ ಯೋಚನೆ.
ಹ್ಮ್
ಆದರೆ ಈ ನಲವತ್ತು ದಿನಗಳ ಅವಧಿಯಲ್ಲಿ ಅವರ ಆ ಶಕ್ತಿಯೇ ಅವರಿಗೆ ಒಂದು ದೊಡ್ಡ ಸವಾಲಾಗಬಹುದು. ಇದನ್ನೊಂದು ಒಂದು ರೀತಿ ಕಾಸ್ಮಿಕ್ ಪರೀಕ್ಷೆ ಅಂತ ಕರಿಬಹುದು.
ವಾವ್, ಅದು ನಿಜಕ್ಕೂ ಕುತೂಹಲಕಾರಿಯಾದ ಒಂದು ಯೋಚನೆ. ಅಂದ್ರೆ ಅವರ ಸೂಪರ್ ಪವರನ್ನೇ ಸ್ವಲ್ಪ ದಿನ ಪಕ್ಕಕ್ಕಿಡಿ ಅಂತ ಹೇಳ್ದ ಹಾಗೆ ಆಯಿತು.
ಹೌದು ಹೌದು.
ಹಾಗಾದ್ರೆ ಈ ಪರೀಕ್ಷೆ ಹೇಗಿರತ್ತೆ, ಇದರಲ್ಲಿರೋ ಸವಾಲ್ಗಳೇನು, ಮತ್ತೆ ಇದನ್ನ ದಾಟೋದ್ ಹೇಗೆ ಅಂತ ನಮ್ಮ ಮುಂದಿರೋ ಮಾಹಿತಿ ವೆಚ್ಚ ನೋಡೋಣ. ಮೊದಲು ಈ ಗ್ರಹಣದ ಬಗ್ಗೆ ಸ್ವಲ್ಪ ವಿವರ ಕೊಡಿ.
ಖಂಡಿತ. ಈ ಗ್ರಹಣ ಸಂಭವಿಸೋದು ಫೆಬ್ರವರಿ ಒಂಬತ್ತು ಎರಡ್ ಸಾವಿರದ ಇಪ್ಪತ್ತಾರರಂದು. ಇದು ಸೂರ್ಯಗ್ರಹಣವೋ ಅಥವಾ ಚಂದ್ರಗ್ರಹಣವೋ ಅನ್ನೋದಕ್ಕಿಂತ ಅದರ ಪ್ರಭಾವ ತುಂಬಾ ಮುಖ್ಯವಾಗುತ್ತೆ.
ಓಕೆ.
ಈ ಮೂಲಗಳಲ್ಲಿ ಒಂದು ಸ್ಪಷ್ಟವಾದ ಎಚ್ಚರಿಕೆ ಇದೆ. ಗ್ರಹಣ ಕಾಣಿಸುವ ಆ ಎರಡು ಮೂರು ಗಂಟೆಗಳ ಸಮಯದಲ್ಲಿ ಯಾವುದೇ ಕಾರಣಕ್ಕೂ ದೊಡ್ಡ ನಿರ್ಧಾರಗಳನ್ನು ಮಾಡಬಾರದು.
ಅಂದ್ರೆ?
ಮನೆ ಖರೀದಿ, ಮದುವೆ ಮಾತುಕತೆ ಅಥವಾ ಹೊಸ ಬಿಸ್ನೆಸ್ ಶುರು ಮಾಡುವಂಥ ಕೆಲಸಗಳನ್ನ.
ಎಕ್ಸಾಕ್ಟ್ಲಿ.
ಆ ಥರದ ಯಾವುದೇ ದೊಡ್ಡ ಹೆಜ್ಜೆ ಇಡಬಾರ್ದು ಅಂತ ಹೇಳಿದ್ದಾರೆ.
ಸರಿ, ಅದು ಸಾಮಾನ್ಯವಾದ ಸಲಹೆ. ಆದರೆ ನೀವು ಹೇಳಿದ ಆ ನಲವತ್ತು ದಿನಗಳ ಪರಿಕಲ್ಪನೆ ಇದೆಯಲ್ಲ, ಅದು ನನಗೆ ಹೆಚ್ಚು ಆಸಕ್ತಿ ಕೆರಳಿಸ್ತಿದೆ. ಅಂದ್ರೆ ಇದು ಕೇವಲ ಒಂದು ದಿನದ ಘಟನೆಯಲ್ಲ.
ಖಂಡಿತ ಇಲ್ಲ. ಇದು ಒಂದು ತಿಂಗಳಿಗಿಂತ ಹೆಚ್ಚು ಕಾಲದ ಒಂದು ಪ್ರಯಾಣ ಅಂತಾನೆ ಹೇಳ್ಬೋದು.
ಹ್ಮ್.
ಇದನ್ನೊಂದು ಆಧ್ಯಾತ್ಮಿಕ ಸವಾಲುಗಳ ಓಟ ಅಂತನೂ ಕರೀಬೋದು. ಈ ನಲವತ್ತು ದಿನಗಳ ಕಾಲ ಜೀವನದ ರೇಸ್ನಲ್ಲಿ ವೇಗವಾಗಿ ಓಡೋದಕ್ಕಿಂತ ಎಚ್ಚರಿಕೆಯಿಂದ, ತಾಳ್ಮೆಯಿಂದ ಹೆಜ್ಜೆ ಇಡೋದು ಮುಖ್ಯವಾಗುತ್ತೆ.
ಓಕೆ, ಹಾಗಾದ್ರೆ ಈ ಓಟದ ಮೊದಲ ಅಡಚಣೆ ಅಂದ್ರೆ ವೃತ್ತಿಜೀವನದ ಬಗ್ಗೆ ಈ ಮೂಲಗಳು ಏನ್ ಹೇಳುತ್ತಿವೆ?
ವೃತ್ತಿ ಜೀವನದ ಬಗ್ಗೆ ನೋಡೋದಾದ್ರೆ
ಇಲ್ಲಿ ಯೋಜನೆಗಳಲ್ಲಿ ವಿಳಂಬ ಮತ್ತು ಕೆಲಸದಲ್ಲಿ ಒತ್ತಡ ಹೆಚ್ಚಾಗಬಹುದು ಅಂತ ಬರ್ದಿದೆ. ವೇಗವಾಗಿ ಕೆಲಸ ಮುಗಿಸಿ ಮುಂದಿನ ಹಂತಕ್ಕೆ ಹೋಗ್ಬೇಕು ಅಂತ ಅಂದುಕೊಳ್ಳುವ ಮಿಥುನ ರಾಶಿಯವರಿಗೆ ಇದು ತುಂಬಾ ಕಿರಿಕಿರಿ ಉಂಟು ಮಾಡಬಹುದಲ್ವಾ?
ಖಂಡಿತ.
ಇದು ಗೋಡೆಗೆ ಡಿಕ್ಕಿ ಹೊಡೆದ ಹಾಗೆ ಇರುತ್ತಾ ಅಥವಾ ಕೆಸರಿನಲ್ಲಿ ನಿಧಾನವಾಗಿ ಗಾಡಿ ಓಡಿಸಿದ ಹಾಗೆ ಇರುತ್ತಾ?
ಒಳ್ಳೆ ಪ್ರಶ್ನೆ. ಇದು ಗೋಡೆಗೆ ಡಿಕ್ಕಿ ಹೊಡೆದ ಹಾಗಲ್ಲ, ನೀವ್ ಹೇಳ್ದ ಹಾಗೆ ದಟ್ಟವಾದ ಕೆಸರಿನಲ್ಲಿ ಗಾಡಿ ಓಡಿಸಿದ ಹಾಗೆ.
ಹ್ಮ್.
ಪ್ರಗತಿ ಇರುತ್ತೆ, ಆದರೆ ಅದು ತುಂಬಾ ತುಂಬಾ ನಿಧಾನ. ಇದು ಮಿಥುನ ರಾಶಿಯವರ ಸಹಜ ಸ್ವಭಾವಕ್ಕೆ ಪೂರ್ತಿ ವಿರುದ್ಧ.
ಹೌದು.
ಅವರು ಸಾಮಾನ್ಯವಾಗಿ ಒಂದೇ ಸಮಯದಲ್ಲಿ ನಾಲ್ಕು ಕೆಲಸ ಮಾಡೋರು. ಆದರೆ ಈ ಸಮಯದಲ್ಲಿ ಒಂದೇ ಕೆಲಸದ ಮೇಲೆ ಗಮನ ಹರಿಸಬೇಕಾದ ಅನಿವಾರ್ಯತೆ ಬರಬಹುದು. ಹೊಸ ಪ್ರಾಜೆಕ್ಟ್ ಶುರು ಮಾಡೋದಕ್ಕಿಂತ ಇರೋ ಕೆಲಸವನ್ನೇ ಸರಿಯಾಗಿ ಮುಗಿಸೋದ್ರ ಮೇಲೆ ಗಮನ ಕೊಡಬೇಕು ಅಂತ ಈ ಮಾಹಿತಿ ಸೂಚಿಸುತ್ತೆ.
ಹಾಗಾದ್ರೆ ಅವರ ವೇಗವನ್ನು ಕಡಿಮೆ ಮಾಡಿ ಗುಣಮಟ್ಟದ ಕಡೆಗೆ ಹೆಚ್ಚು ಗಮನ ಹರಿಸಲು ಪ್ರಕೃತಿ ನೀಡುತ್ತಿರುವ ಒಂದು ಸೂಚನೆ ಇರಬಹುದೇ? ಈ ಸ್ಲೋಡೌನ್ ಸಮಯವನ್ನು ಬೇರೆ ಯಾವುದಕ್ಕಾದ್ರೂ ಬಳಸ್ಕೊಳ್ಬಹುದಾ?
ಖಂಡಿತ, ಇದೇ ಇಲ್ಲಿರುವ ಅವಕಾಶ. ನೋಡಿ, ಈ ಸಮಯದಲ್ಲಿ ಹೊಸ ಯೋಜನೆಗಳನ್ನು ಶುರು ಮಾಡಲು ಆಗದೇ ಇರಬಹುದು.
ಸರಿ.
ಆದರೆ ಮುಂದಿನ ದೊಡ್ಡ ಯೋಜನೆಗಳಿಗೆ ಬೇಕಾದ ಸಿದ್ಧತೆ, ಸಂಶೋಧನೆ ಮತ್ತು ಪ್ಲಾನಿಂಗ್ ಮಾಡಲು ಇದು ಅತ್ಯುತ್ತಮ ಸಮಯ.
ಓ, ಇದನ್ನೊಂದು ತಯಾರಿಯ ಕಾಲ ಅಂತ ಪರಿಗಣಿಸ್ಬೋದಾ?
ನಿಖರವಾಗಿ. ಹೊರಗಡೆ ಚಟುವಟಿಕೆ ಕಡಿಮೆ ಇದ್ರೂ ಮನಸ್ಸಿನೊಳಗೆ ಮುಂದಿನ ಹೆಜ್ಜೆಗಳ ಬಗ್ಗೆ ಸ್ಪಷ್ಟತೆ ಹೆಚ್ಚಿಸಿಕೊಳ್ಳಲು ಇದು ತುಂಬಾ ಸಹಾಯ ಮಾಡುತ್ತೆ.
ಸರಿ, ವೃತ್ತಿ ಜೀವನದಲ್ಲಿ ಈ ರೀತಿಯ ಒಂದು ಒತ್ತಡ, ಒಂದು ಅನಿಶ್ಚಿತತೆ ಇದ್ದಾಗ ಸಹಜವಾಗಿ ಅದರ ಪರಿಣಾಮ ಹಣಕಾಸಿನ ಮೇಲೆ ಬೀಳುತ್ತೆ. ಖರ್ಚು ವೆಚ್ಚಗಳ ಬಗ್ಗೆ ಜನರಿಗೆ ಚಿಂತೆ ಶುರುವಾಗುತ್ತೆ.
ಹೌದು.
ಹಾಗಾದ್ರೆ ಆರ್ಥಿಕ ಸ್ಥಿತಿಯ ಬಗ್ಗೆ ಈ ಮೂಲಗಳಲ್ಲಿ ಏನು ಹೇಳಲಾಗಿದೆ?
ಹಣಕಾಸಿನ ವಿಚಾರದಲ್ಲಿ ಈ ಮೂಲಗಳು ಸ್ಥಿರತೆಯ ಮೇಲೆ ಹೆಚ್ಚು ಒತ್ತು ನೀಡುತ್ತವೆ. ಈ ನಲವತ್ತು ದಿನಗಳ ಅವಧಿಯಲ್ಲಿ ಶೀಘ್ರ ಲಾಭ ಅಥವಾ ರಿಸ್ಕಿ ಇನ್ವೆಸ್ಟ್ಮೆಂಟ್ಗಳ ಆಸೆಯನ್ನು ಸಂಪೂರ್ಣವಾಗಿ ಬದಿಗಿಡಬೇಕು ಅಂತ ಸ್ಪಷ್ಟವಾಗಿ ಹೇಳಲಾಗಿದೆ.
ಹ್ಮ್
ಯಾಕಂದ್ರೆ ಅನಿರೀಕ್ಷಿತ ಖರ್ಚುಗಳು ಬರುವ ಸಾಧ್ಯತೆ ಇರೋದ್ರಿಂದ ಬಜೆಟ್ ಹಾಕಿ ಅದಕ್ಕೆ ಕಟ್ಟುನಿಟ್ಟಾಗಿ ಅಂಟಿಕೊಳ್ಳುವುದು ಬಹಳ ಮುಖ್ಯ ಆಗುತ್ತೆ.
ಇದನ್ನೊಂದು ಉದಾಹರಣೆ ಮೂಲಕ ಹೇಳೋದಾದ್ರೆ, ಇದು ಸಮುದ್ರದಲ್ಲಿ ಬಿರುಗಾಳಿ ಬಂದ ಹಾಗೆ.
ಹೌದು.
ಆಗ ಮೀನು ಹಿಡಿಯಲು ಅಥವಾ ಮುತ್ತು ಹುಡುಕಲು ಹೋಗೋದಲ್ಲ, ಬದಲಾಗಿ ಹಡಗನ್ನು ಸುರಕ್ಷಿತವಾಗಿ ದಡ ಸೇರಿಸುವುದರ ಮೇಲೆ ಗಮನ ಇರಬೇಕು. ಹಾಗೆ ಅಲ್ವಾ?
ಅತ್ಯುತ್ತಮವಾದ ಹೋಲಿಕೆ. ಇದೇ ಇಲ್ಲಿನ ಮುಖ್ಯ ಪಾಠ. ದೊಡ್ಡ ಸಾಲ ಮಾಡೋದು, ಯಾರಿಗಾದರೂ ದೊಡ್ಡ ಮೊತ್ತದ ಸಾಲ ಕೊಡೋದು,
ಅಥವಾ ಷೇರು ಮಾರುಕಟ್ಟೆಯಲ್ಲಿ ದೊಡ್ಡ ವ್ಯವಹಾರ ಮಾಡೋದು.
ಕರೆಕ್ಟ್. ಇದೆಲ್ಲವನ್ನೂ ಮುಂದೂಡುವುದು ಜಾಣತನ. ಇದು ಹಣ ಗಳಿಸೋದಕ್ಕಿಂತ ಇರುವ ಹಣವನ್ನು ಉಳಿಸ್ಕೊಳ್ಬೇಕಾದ ಸಮಯ. ಒಂದ್ ರೀತಿಯ ಆರ್ಥಿಕ ಶಿಸ್ತಿನ ಪರೀಕ್ಷೆ ಇದು.
ಓಕೆ, ಹಾಗಾದ್ರೆ ವೃತ್ತಿಯಲ್ಲಿ ಒತ್ತಡ, ಹಣಕಾಸಿನಲ್ಲಿ ಚಿಂತೆ, ಈ ಎರಡೂ ಸೇರಿದ್ರೆ ಅದರ ನೇರ ಪರಿಣಾಮ ಆರೋಗ್ಯದ ಮೇಲೆ ಆಗ್ಲೇಬೇಕು.
ಖಂಡಿತ.
ಇದು ಮಾನಸಿಕ ಮತ್ತು ದೈಹಿಕ ಆರೋಗ್ಯವನ್ನು ಹೇಗೆ ಬಾಧಿಸಬಹುದು ಅಂತ ಈ ಮೂಲಗಳು ವಿವರಿಸುತ್ತವೆಯಾ?
ಹೌದು, ಈ ಮೂಲಗಳು ಮೈಗ್ರೇನ್, ತಲೆನೋವು, ನಿದ್ರಾಹೀನತೆ ಮತ್ತು ಮಾನಸಿಕ ಒತ್ತಡದಂತಹ ಸಮಸ್ಯೆಗಳ ಬಗ್ಗೆ ಎಚ್ಚರಿಸುತ್ತವೆ. ಆದರೆ ಇಲ್ಲಿ ಗಮನಿಸಬೇಕಾದ ಅಂಶವೆಂದರೆ ಈ ರೋಗ ಲಕ್ಷಣಗಳು ಕೇವಲ ದೈಹಿಕ ಸಮಸ್ಯೆಗಳಲ್ಲ, ಬದಲಾಗಿ ಮಿಥುನ ರಾಶಿಯವರ ವೇಗದ ಮನಸ್ಸು ಮತ್ತು ಹೊರಗಿನ ನಿಧಾನಗತಿಯ ಪರಿಸ್ಥಿತಿಯ ನಡುವಿನ ಒಂದು ಸಂಘರ್ಷದ ಪ್ರತಿಫಲನ ಇವು.
ಓ, ಇದನ್ನ ಸ್ವಲ್ಪ ವಿವರಿಸಿ.
ಅಂದ್ರೆ ಅವರ ಮನಸ್ಸು ವೇಗವಾಗಿ ಓಡಲು ಬಯಸುತ್ತೆ, ಆದರೆ ಪರಿಸ್ಥಿತಿ ಅದಕ್ಕೆ ಅವಕಾಶ ಕೊಡ್ತಿಲ್ಲ. ಈ ಘರ್ಷಣೆಯೇ ಒತ್ತಡವಾಗಿ ಪರಿವರ್ತನೆಯಾಗುತ್ತೆ.
ಅಂದ್ರೆ ಇದಕ್ಕೆ ಪರಿಹಾರ ಬರೀ ಮಾತ್ರೆ ತೆಗೆದುಕೊಳ್ಳುವುದಲ್ಲ, ಬದಲಾಗಿ ಮನಸ್ಸಿನ ವೇಗವನ್ನು ಕಡಿಮೆ ಮಾಡುವ ತಂತ್ರಗಳನ್ನು ಕಲಿಯುವುದು, ಹಾಗೆ ತಾನೆ?
ನಿಖರವಾಗಿ. ಅದಕ್ಕಾಗಿಯೇ ಇಲ್ಲಿ ಧ್ಯಾನ, ಯೋಗ, ಪ್ರಾಣಾಯಾಮದಂತಹ ಅಭ್ಯಾಸಗಳಿಗೆ ಹೆಚ್ಚು ಒತ್ತು ನೀಡಲಾಗಿದೆ.
ಸರಿ.
ಇವು ಕೇವಲ ಆಧ್ಯಾತ್ಮಿಕ ಕ್ರಿಯೆಗಳಲ್ಲ, ಇವು ಮನಸ್ಸಿನ ಗೇರನ್ನು ನಾಲ್ಕರಿಂದ ಒಂದಕ್ಕೆ ಇಳಿಸುವ ವೈಜ್ಞಾನಿಕ ವಿಧಾನಗಳು.
ವಾವ್!
ಜೊತೆಗೆ ಆರೋಗ್ಯಕರ ಆಹಾರ ಪದ್ಧತಿ ಮತ್ತು ಸಾಕಷ್ಟು ವಿಶ್ರಾಂತಿ ಪಡೆಯುವುದು, ಕೆಸರಿನಲ್ಲಿ ಓಡುತ್ತಿರುವ ಗಾಡಿಯ ಇಂಜಿನ್ ಬಿಸಿ ಆಗದಂತೆ ನೋಡಿಕೊಂಡ ಹಾಗೆ.
ಅಂದ್ರೆ ದೈಹಿಕ ಮತ್ತು ಮಾನಸಿಕ ಸಮತೋಲನ ಕಾಪಾಡ್ಕೊಳ್ಳೋದೇ ಇಲ್ಲಿನ ದೊಡ್ಡ ಚಿಕಿತ್ಸೆ.
ಖಂಡಿತ.
ಸರಿ. ಒಬ್ಬ ವ್ಯಕ್ತಿ ಕೆಲಸದಲ್ಲಿ, ಹಣಕಾಸಿನಲ್ಲಿ ಮತ್ತು ಆರೋಗ್ಯದಲ್ಲಿ ಇಷ್ಟೆಲ್ಲ ಸವಾಲುಗಳನ್ನು ಎದುರಿಸುತ್ತಿರುವಾಗ ಆ ಒತ್ತಡ ಮೊದಲು ಕಾಣಿಸಿಕೊಳ್ಳುವುದೇ ಅವರ ಸಂಬಂಧಗಳ ಮೇಲೆ.
ನಿಜ.
ಮನೆಯಲ್ಲಿ, ಸ್ನೇಹಿತರ ಜೊತೆಗಿನ ಒಡನಾಟದಲ್ಲಿ ಇದರ ಪ್ರಭಾವ ಹೇಗಿರಬಹುದು?
ಇಲ್ಲಿ ಒಂದು ವಿಪರ್ಯಾಸ ಇದೆ. ಮಿಥುನ ರಾಶಿಯವರು ಮೂಲತಃ ಸಂವಹನದ ಸರದಾರರು.
ಹೌದು.
ಆದರೆ ಈ ನಲವತ್ತು ದಿನಗಳ ಅವಧಿಯಲ್ಲಿ ಇದೇ ಸಂವಹನದಲ್ಲಿ ತಪ್ಪು ತಿಳುವಳಿಕೆಗಳು, ವಾದವಿವಾದಗಳು ಅಥವಾ ಅಸಮಾಧಾನಗಳು ಉಂಟಾಗಬಹುದು ಅಂತ ಈ ಮೂಲಗಳು ಹೇಳ್ತಾವೆ.
ಒಂದು ನಿಮಿಷ, ಇದು ಹೇಗೆ ಸಾಧ್ಯ? ಅವರ ಶಕ್ತಿಯೇ ಸಂವಹನ ಆಗಿರುವಾಗ ಅಲ್ಲೇ ಯಾಕೆ ಸಮಸ್ಯೆ ಆಗುತ್ತೆ?
ಆಕ್ಚುಲಿ ಇದಕ್ಕೊಂದು ಕಾರಣ ಇದೆ. ಒತ್ತಡದಲ್ಲಿದ್ದಾಗ ನಾವು ಸಾಮಾನ್ಯವಾಗಿ ಬೇಗ ಮಾತಾಡ್ತೇವೆ, ಆದರೆ ಕಡಿಮೆ ಕೇಳಿಸ್ಕೊಳ್ತೇವೆ ಅಲ್ವಾ?
ಹೌದು, ನಿಜ. ಬಹುಶಃ ಅವರ ಮಾತಿನ ವೇಗ ಹೆಚ್ಚಾಗಿ ತಾಳ್ಮೆ ಕಡಿಮೆ ಆಗುವುದರಿಂದ ಇರಬಹುದೇ?
ಕರೆಕ್ಟ್, ಅದು ಒಂದು ಮುಖ್ಯ ಕಾರಣ. ಈ ಅವಧಿಯಲ್ಲಿ ಮಿಥುನ ರಾಶಿಯವರು ಮಾತನಾಡುವುದಕ್ಕಿಂತ ಹೆಚ್ಚಾಗಿ ಇತರರ ಮಾತನ್ನು ತಾಳ್ಮೆಯಿಂದ ಕೇಳಿಸಿಕೊಳ್ಳುವುದು ಬಹಳ ಮುಖ್ಯವಾಗುತ್ತೆ. ಸ್ಪಷ್ಟ ಸಂವಹನ ಅಂದ್ರೆ ಕೇವಲ ಚೆನ್ನಾಗಿ ಮಾತನಾಡುವುದಲ್ಲ, ಚೆನ್ನಾಗಿ ಕೇಳಿಸಿಕೊಳ್ಳುವುದು ಕೂಡ.
ಹ್ಮ್.
ಸಂಬಂಧಗಳಲ್ಲಿ ಏನಾದರೂ ಬಿರುಕು ಮೂಡಿದಾಗ ಅದನ್ನು ಸರಿಪಡಿಸಲು ಧೈರ್ಯ ಮತ್ತು ಸಹಾನುಭೂತಿಯಿಂದ ವರ್ತಿಸಬೇಕು ಅಂತ ಇಲ್ಲಿ ಸಲಹೆ ನೀಡಲಾಗಿದೆ.
ಇಲ್ಲಿವರೆಗೂ ನಾವು ಚರ್ಚಿಸಿದ್ದು ಕೇಳಿದ್ರೆ ಈ ನಲ್ವಪ್ಪ ದಿನಗಳು ಒಂದ್ ರೀತಿಯ ಶಿಕ್ಷೆಯಂತೆ ಕಾಣಿಸ್ತಿದೆ. ವೃತ್ತಿಯಲ್ಲಿ, ಹಣಕಾಸಿನಲ್ಲಿ, ಆರೋಗ್ಯದಲ್ಲಿ, ಸಂಬಂಧಗಳಲ್ಲಿ ಎಲ್ಲ ಕಡೆಯೂ ಸವಾಲುಗಳೇ.
ಹೌದು, ಹಾಗೆ ಅನಿಸ್ಬೋದು.
ಈ ಮೂಲಗಳಲ್ಲಿ ಏನಾದರೂ ಸಕಾರಾತ್ಮಕ ಅಂಶಗಳ ಬಗ್ಗೆ ಹೇಳೇ ಇಲ್ವಾ? ಈ ಇಡೀ ಪ್ರಕ್ರಿಯೆಯ ಉದ್ದೇಶವಾದ್ರೂ ಏನು?
ಖಂಡಿತವಾಗಿಯೂ ಇದೆ. ಇಲ್ಲದಿದ್ರೆ ಇದೊಂದು ಪರೀಕ್ಷೆ ಆಗ್ತಿರ್ಲಿಲ್ಲ, ಶಿಕ್ಷೆ ಆಗ್ಬಿಡ್ತಿತ್ತು.
ಸರಿ.
ಈ ಮೂಲಗಳು ಹೇಳುವ ಪ್ರಕಾರ ಈ ಸವಾಲುಗಳೇ ದೊಡ್ಡ ಅವಕಾಶಗಳು. ಈ ನಲವತ್ತು ದಿನಗಳಲ್ಲಿ ಬರುವ ಕಷ್ಟಗಳನ್ನು ಜ್ಞಾನದಿಂದ ಮತ್ತು ಚತುರತೆಯಿಂದ ನಿಭಾಯಿಸುವ ಸಾಮರ್ಥ್ಯ ಹೆಚ್ಚಾಗತ್ತೆ.
ಅಂದ್ರೆ ಇದು ವ್ಯಕ್ತಿತ್ವವನ್ನ ಗಟ್ಟಿಗೊಳಿಸುವ ಒಂದು ತರಬೇತಿಯವಧಿ.
ಒಂದು ನಿಮಿಷ, ಇದು ನನಗೆ ಬಹಳ ಆಸಕ್ತಿದಾಯಕವಾಗಿ ಕಾಣ್ತಿದೆ. ಹೊರಗಡೆ ಎಲ್ಲವೂ ನಿಧಾನವಾಗಿದ್ರೂ ಒಳಗಡೆ ಸೃಜನಶೀಲತೆ ಮತ್ತು ಇಚ್ಛಾಶಕ್ತಿ ಹೆಚ್ಚಾಗತ್ತೆ ಅಂತಾನೂ ಈ ಮೂಲಗಳು ಹೇಳ್ತವೆ. ಇದು ಹೇಗೆ ಸಾಧ್ಯ? ಇದೊಂದು ವಿರೋಧಾಭಾಸದಂತೆ ಕೇಳಿಸ್ತಿದೆ.
ಹೌದು, ಮೇಲ್ನೋಟಕ್ಕೆ ಹಾಗೆ ಕಾಣಿಸುತ್ತೆ. ಆದ್ರೆ ಇದನ್ನ ಹೀಗ್ ಯೋಚಿಸಿ. ನಾವು ಯಾವಾಗ್ಲೂ ಹೊರಗೆ ಓಡಾಡ್ತಾ, ಕೆಲಸ ಮಾಡ್ತಾ ಬ್ಯುಸಿ ಇದ್ದಾಗ ಹೊಸ ಆಲೋಚನೆಗಳಿಗೆ ಸಮಯವೇ ಇರೋದಿಲ್ಲ.
ನಿಜ.
ಆದ್ರೆ ಹೊರಗಿನ ಚಟುವಟಿಕೆಗಳು ಕಡಿಮೆ ಆದಾಗ ಮನಸ್ಸು ಆಂತರಿಕವಾಗಿ ಕೆಲಸ ಮಾಡಲು ಶುರುಮಾಡುತ್ತೆ. ಈ ಸಮಯದಲ್ಲಿ ದೀರ್ಘಕಾಲದಿಂದ ಬಗೆಹರಿಯದ ಸಮಸ್ಯೆಗಳಿಗೆ ಹೊಸ ಪರಿಹಾರಗಳು ಹೊಳೆಯಬಹುದು. ಸೃಜನಾತ್ಮಕ ಯೋಜನೆಗಳಿಗೆ ಹೊಸ ಸ್ಫೂರ್ತಿ ಸಿಗಬಹುದು.
ಓಹೋ, ಇದನ್ನ ಬಾಹ್ಯ ನಿಧಾನಗತಿ, ಆಂತರಿಕ ವೇಗ ಅಂತ ಹೇಳ್ಬೋದಾ?
ಪರ್ಫೆಕ್ಟ್, ಅದೇ ಪದ.
ಹಾಗಾದ್ರೆ ಈ ಅವಧಿಯನ್ನು ಒಂದು ರಿಟ್ರೀಟ್ ಅಥವಾ ಆತ್ಮಾವಲೋಕನದ ಸಮಯ ಅಂತ ಪರಿಗಣಿಸ್ಬೋದಾ?
ಖಂಡಿತವಾಗಿಯೂ. ಅದಕ್ಕಾಗಿಯೇ ಈ ಸಮಯದಲ್ಲಿ ಪೂಜೆ, ಧ್ಯಾನ ಮತ್ತು ಸತ್ಪ್ರಾರ್ಥನೆಗಳಂತಹ ಆಧ್ಯಾತ್ಮಿಕ ಚಟುವಟಿಕೆಗಳು ಹೆಚ್ಚು ಸಹಾಯ ಮಾಡುತ್ತವೆ ಎಂದು ಹೇಳಲಾಗಿದೆ.
ಹ್ಮ್.
ಇವು ಮನಸ್ಸಿಗೆ ಶಾಂತಿ, ಸ್ಥಿರತೆ ಮತ್ತು ಧೈರ್ಯವನ್ನು ಕೊಡುತ್ತವೆ. ಹೊರಗಿನ ಪ್ರಪಂಚ ಗೊಂದಲಮಯವಾಗಿದ್ದಾಗ ಆಂತರಿಕ ಶಾಂತಿಯನ್ನು ಕಂಡುಕೊಳ್ಳಲು ಇವು ದಾರಿ ತೋರಿಸ್ತವೆ. ಈ ಮೂಲಕ ತಾಳ್ಮೆ, ಜ್ಞಾನ ಮತ್ತು ಧೈರ್ಯದಂತಹ ಗುಣಗಳು ವೃದ್ಧಿಯಾಗುತ್ತವೆ.
ಸರಿ, ಹಾಗಾದ್ರೆ ನಾವು ಇಷ್ಟೊತ್ತು ಚರ್ಚೆ ಮಾಡಿದ್ದನ್ನೆಲ್ಲ ಒಟ್ಟಿಗೆ ಸೇರಿಸಿ ನೋಡಿದ್ರೆ ಒಂದು ಸ್ಪಷ್ಟ ಚಿತ್ರಣ ಸಿಗುತ್ತೆ.
ಹೌದು.
ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ತಾರರ ಗ್ರಹಣವು ಮಿಥುನ ರಾಶಿಯವರಿಗೆ ಒಂದು ನಲವತ್ತು ದಿನಗಳ ಕಾಸ್ಮಿಕ್ ಪರೀಕ್ಷೆಯನ್ನು ತರುತ್ತಿದೆ. ಅವರ ಸಹಜವಾದ ವೇಗ ಮತ್ತು ಚುರುಕುತನಕ್ಕೆ ಒಂದು ತಾತ್ಕಾಲಿಕ ತಡೆ ನೀಡಿ ತಾಳ್ಮೆ ಮತ್ತು ಆತ್ಮಾವಲೋಕನವನ್ನು ಕಲಿಯಲು ಒತ್ತಾಯಿಸುತ್ತಿದೆ.
ಹೌದು. ವೃತ್ತಿಯಲ್ಲಿ ನಿಧಾನಗತಿ, ಹಣಕಾಸಿನಲ್ಲಿ ಶಿಸ್ತು, ಆರೋಗ್ಯದಲ್ಲಿ ಸಮತೋಲನ ಮತ್ತು ಸಂಬಂಧಗಳಲ್ಲಿ ತಾಳ್ಮೆಯ ಪಾಠವನ್ನು ಇದು ಕಲಿಸಲಿದೆ.
ಆದರೆ ಇದೇ ಸಮಯದಲ್ಲಿ ಸವಾಲುಗಳನ್ನು ಎದುರಿಸುವ ಮೂಲಕ ಅವರ ಆಂತರಿಕ ಶಕ್ತಿ, ಧೈರ್ಯ ಮತ್ತು ಸೃಜನಶೀಲತೆ ಹೆಚ್ಚಾಗಲಿದೆ.
ಖಂಡಿತ. ಇದು ಕಷ್ಟದ ಸಮಯದಂತೆ ಕಂಡ್ರೂ ಇದು ವೈಯಕ್ತಿಕ ಬೆಳವಣಿಗೆಯ ಒಂದು ಸುವರ್ಣಾವಕಾಶ.
ಹಾಗಾದ್ರೆ ಈ ನಲವತ್ತು ದಿನಗಳ ಪರೀಕ್ಷೆಯನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸಲು ನಮ್ಮ ಮೂಲಗಳು ಕೊಡುವ ಒಂದು ಪ್ರಮುಖ ಕೀ ಯಾವುದು?
ಒಂದೇ ಒಂದು ಪದದಲ್ಲಿ ಹೇಳೋದಾದ್ರೆ ತಾಳ್ಮೆ. ಯಾವುದೇ ಕಾರಣಕ್ಕೂ ಆತುರದ ನಿರ್ಧಾರಗಳನ್ನು ತೆಗೆದುಕೊಳ್ಳಬಾರದು.
ಹ್ಮ್.
ಪರಿಸ್ಥಿತಿಗಳನ್ನು ಅವಲೋಕಿಸಿ, ಆಳವಾಗಿ ಯೋಚಿಸಿ, ನಂತರ ಶಾಂತವಾಗಿ ಹೆಜ್ಜೆ ಇಡಬೇಕು. ವೇಗವಾಗಿ ಓಡಿ ಗುರಿ ಮುಟ್ಟುವುದಕ್ಕಿಂತ ನಿಧಾನವಾಗಿ ನಡೆದರೂ ದಾರಿ ತಪ್ಪದೇ ಇರುವುದು ಈ ನಲವತ್ತು ದಿನಗಳ ಮುಖ್ಯಮಂತ್ರ.
ಅತ್ಯುತ್ತಮವಾಗಿ ವಿವರಿಸಿದಿರಿ. ನಮ್ಮ ಈ ಚರ್ಚೆಯ ಕೊನೆಯಲ್ಲಿ ಈ ವಿಷಯವನ್ನು ಕೇಳುಗರ ಚಿಂತನೆಗೆ ಬಿಡೋಣ.
ಖಂಡಿತ.
ಈ ಮೂಲಗಳು ವಿವರಿಸುವ ಜ್ಯೋತಿಷ್ಯದ ಈ ಸವಾಲಿನ ಅವಧಿಯು ಕೇವಲ ಅಡೆತಡೆಗಳ ಒಂದು ಸರಮಾಲಿಯೇ ಅಥವಾ ತಾಳ್ಮೆ, ಜ್ಞಾನ ಮತ್ತು ಆಂತರಿಕ ಶಕ್ತಿಯಂತಹ ಅಮೂಲ್ಯ ಗುಣಗಳನ್ನು ನಮ್ಮೊಳಗೆ ಬೆಳೆಸಿಕೊಳ್ಳಲು ಪ್ರಕೃತಿಯೇ ಸೃಷ್ಟಿಸಿದ ಒಂದು ತರಬೇತಿ ಶಿಬಿರವೇ?
ತಾತ್ಕಾಲಿಕ ಕಷ್ಟಗಳ ರೂಪದಲ್ಲಿ ಬರುವ ವೈಯಕ್ತಿಕ ಬೆಳವಣಿಗೆಯ ಈ ಸಾಧ್ಯತೆಯ ಬಗ್ಗೆ ಯೋಚಿಸಬಹುದು.